ನಿಧಾನ.
ಹ್ಮ್ ಬನ್ನಿ.
ಸುಂಕದ ಮನೆಯ ಸುಂಕ ವಸೂಲಾತಿಯ ಸಂಪೂರ್ಣ ಅಧಿಕಾರ ಈ ವಟ್ಟಕ್ಕಿ ಫ್ಯಾಮಿಲಿಗಿತ್ತು. ಅದು ರಾಣಿ ಕಾಲದಿಂದಲೂ ಸಹ ಇತ್ತದು.
ಹ್ಮ್ ಹ್ಮ್ ಹೌದಾ? ಗೊತ್ತಾಗಿಲ್ಲ. ಓ, ಈ ರೀತಿನಾ? ಕಡುವಿನ ತಪ್ಲಿ, ತಾಮ್ರದ ಪಾತ್ರೆ, ತಾಮ್ರದ್ದು ಕಂಚಿಂದು ಬಿಂದಿಗೆ, ಚರಿಗೆ ಎಲ್ಲ ಇದೆಯಲ್ಲ.
ಇದು ಮರದಲ್ಲೇ ತೋಡಿ ಮಾಡಿರೋದು ಮರಿಗೆ ಅಂತ. ಅದರಲ್ಲಿ ಏನಾದ್ರು ಇಡಲಿಕ್ಕೆ. ಆವಾಗ ಕಪಾಟ್ ಗಿಪಾಟ್ ಎಲ್ಲ ಮಾಡ್ತಿರ್ಲಿಲ್ಲ.
ಹಾ ಹ್ಮ್ ಹ್ಮ್
ಯಾವುದ್ರಲ್ಲಿ ಇತ್ತು ಇಟ್ಟೋದ್ರು ಅಂತ ಹೇಳಿದ್ನಲ್ಲ.
ಬೆಳ್ಳಿ ನಾಣ್ಯಗಳನ್ನ ತಗೊಂಡೋದ್ರಲ್ಲ ಕಂಡ್ರೆ ಎಲ್ಲ ತುಂಬಾನಾ?
ಹೌದು ಹೌದು ಹೌದು, ತುಂಬ.
ಇದೇ ಗಟ್ಟಿ ಇದೆ.
ಹ್ಞೂ,
ಎಷ್ಟು ಹಿಡಿದಿತ್ತು ಬೆಳ್ಳಿ ನಾಣ್ಯ ಅಂದಾಜು?
ಎಷ್ಟಂತ ಗೊತ್ತಿಲ್ಲ.
ಹ್ಮ್
ನೂರ ಅರವತ್ನಾಲ್ಕರಲ್ಲಿ ಬಿಲ್ಟ್ ಮಾಡಿರ್ತಕ್ಕಂಥದ್ದು ಇದು.
ಹೌದಾ?
ಅರವತ್ನಾಲ್ಕರಲ್ಲಿ ಇದು ಆ್ಯಕ್ಚುಲಿ ವಟ್ಟಕ್ಕಿ ಮನೆತನ ಇವತ್ತು ಹರಿದು ಹಂಚಿ ನೂರಾರು ಕವಲುಗಳಾಗಿದ್ದಾವೆ.
ಹ್ಮ್ ಹ್ಮ್
ನಮ್ಮ ಕುಟುಂಬದಲ್ಲಿ ಒಂದು ಏಳ್ನೂರು ಎಕರೆ ಇತ್ತು.
ಹ್ಮ್
ಆದರೆ ಇವರ ಆಸ್ತಿಯನ್ನು ಹಂಚಿಕೊಂಡಿರೋದು ಊರುಗಳನ್ನು ಡಿವೈಡ್ ಮಾಡ್ಕೊಂಡಿರೋದು.
ಕಳ್ತನ ಅಂದರೆ ಅವ್ರಿಗೆ ಸಿಕ್ಕಿದ್ದು ಒಂದು ತಾಮ್ರದ ಚರಿಗೆ, ಈಗ ನಮ್ಮ ಮನೆಯಲ್ಲಿ ಇದೆ ಅದೇ ಚರಿಗೆ, ಅದರಲ್ಲಿ ಬೆಳ್ಳಿ ರೂಪಾಯಿ ಇತ್ತು ಅಂತ.
ಹ್ಮ್ ಅದು ತುಂಬಾ.
ತುಂಬ.
ಗುಡ್ ಮಾರ್ನಿಂಗ್ ಕನ್ನಡಿಗರೇ, ಇವತ್ತು ನಮ್ಮದು ಗೇರುಸೊಪ್ಪ ಸಾಮ್ರಾಜ್ಯದ ರಾಣಿ ಚೆನ್ನಭೈರಾದೇವಿ ಪ್ರವಾಸ ನಾಲ್ಕನೇ ದಿನ. ಸರ್, ನಾಲ್ಕನೇ ದಿನ ನಮ್ಮನ್ನು ಎಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಮೇಡಮ್, ಇವತ್ತು ಪ್ರಮುಖವಾಗಿ ಒಂದು ಆ ಸಂದರ್ಭದಲ್ಲಿ ಇರ್ತಕ್ಕಂತಹ ಪ್ರಮುಖ ಮನೆತನದ ಮನೆಗೆ ಒಂದು ಹೋಗ್ತಾ ಇದ್ದೀವಿ.
ಹ್ಮ್
ಆ ನಂತರ ಆ ರಾಣಿ ಚೆನ್ನಭೈರಾದೇವಿಯ ಸೈನಿಕ ಕೋಟೆ ಅಂದರೆ ಕಾನೂರು ಕೋಟೆ ಅಥವಾ ಗೋವರ್ಧನಗಿರಿ ಕೋಟೆ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು.
ಹ್ಮ್ ಓ ಹ್ಮ್ ಇವಾಗ ಮೊದಲು
ಮೊದಲು ಇವಾಗ ವಟ್ಟಕ್ಕಿ ಮನೆತನ ಅಂತಂದು ಹೇಳಿ ಆ ಸಂದರ್ಭದಲ್ಲಿ ಒಂದು ಪ್ರಮುಖವಾದಂಥ ಮನೆತನ ಇತ್ತು.
ಹ್ಮ್
ಆ ಮನೆಗೆ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಓ, ಇವಾಗ ಹೋಗ್ತಾ ಇದೆ ಅಲ್ವಾ ಈ ಮನೆ ಕಾಡಿನ ಮಧ್ಯದಲ್ಲಿ ಇದೆಯಲ್ಲ, ಇದೇ ವಟ್ಟಕ್ಕಿ ಮನೆತನದ ಮನೆನಾ?
ಹೌದು, ಇದೇ ವಟ್ಟಕ್ಕಿ ಮನೆತನದ.
ಏನ್ ಬ್ಯೂಟಿಫುಲ್ ಆಗಿದೆ ಸರ್ ಮನೆ. ಬನ್ನಿ ಅವ್ರ ಮನೆಯವ್ರನ್ನ ಮಾತಾಡ್ಸೋಣ.
ಚೆನ್ನಾಗಿದೆ, ಬನ್ನಿ.
ಇದಾರ ಅವ್ರು ಇವಾಗ?
ಇದಾರೆ, ಇಲ್ಲೇ ಇದ್ದಾರೆ, ಮನೆಯಲ್ಲೇ ಇದ್ದಾರೆ. ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂದರೆ, ಗೇರುಸೊಪ್ಪೆಯ ರಾಣಿ ಚೆನ್ನಭೈರಾದೇವಿ ಹಾಗೂ ಈ ಮನೆತನ ಇವೆರಡಕ್ಕೂ ಇಂಟರ್ಲಿಂಕ್ ಇದೆ.
ಹ್ಮ್
ಆ ಕಾಲದಲ್ಲಿ ನಾನು ಒಳಗಡೆ ಇವ್ರ ಸಂಬಂಧ ಹೇಗಿತ್ತು ಅನ್ನುವಂಥದ್ದನ್ನು ವಿವರಣೆ ಕೊಡ್ತೇನೆ, ಬನ್ನಿ ಹೋಗೋಣ.
ಹಳೆ ಕಾಲದ ಮನೆನಾ?
ಇದು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಬಿಲ್ಟ್ ಮಾಡಿರ್ತಕ್ಕಂಥದ್ದು ಇದು.
ಹೌದಾ?
ಅರವತ್ನಾಲ್ಕರಲ್ಲಿ ಇದು ಆ್ಯಕ್ಚುಲಿ ವಟ್ಟಕ್ಕಿ ಮನೆತನ ಇವತ್ತು ಹರಿದು ಹಂಚಿ ನೂರಾರು ಕವಲುಗಳಾಗಿದ್ದಾವೆ.
ಹ್ಮ್ ಹ್ಮ್
ಇದರ ಮೂಲ ಮನೆ ಇರ್ತಕ್ಕಂತಹ ಊರ ಹೆಸರು ವಟ್ಟಕ್ಕಿ.
ಹ್ಮ್ ಹ್ಮ್
ಅದು ಇವತ್ತು ಮುಳುಗಡೆಯಾಗಿದೆ.
ಹ್ಮ್
ಕೇವಲ ಮನೆಯ ಜಾಗ ಹಾಗೂ ಮನೆಯ ಕಾಂಪೌಂಡ್ ಇರುವಂತಹ ಜಾಗ ಇದೆ. ಅದು ಹೆಚ್ಚು ಕಡಿಮೆ ನಾಲ್ಕು ಎಕರೆ ಇದೆ ಜಾಗ.
ಎಲ್ಲಿತ್ತು ವಟ್ಟಕ್ಕಿ ಅನ್ನೋ ಊರು?
ವಟ್ಟಕ್ಕಿ ಅನ್ನುವಂತಹದ್ದು ಈಗಿನ ತಲಕಳಲೆ ಬ್ಯಾಕ್ ವಾಟರಲ್ಲಿ ಮುಳುಗಡೆಯಾಗಿದೆ ಅದು.
ಹ್ಮ್
ಅಲ್ಲಿ ಆ ಹೆದ್ದಾರಿ ಕಾನುದಾರಿ ಅಂತ ಬರುತ್ತೆ. ಹೆದ್ದಾರಿ ಕಾನುದಾರಿ ಅಂತಂದ್ರೆ ಹಿರಿದಾದ ದಾರಿ ಅಂತ, ದೊಡ್ಡ ದಾರಿ ಅಂತ.
ಹ್ಮ್
ಗೇರುಸೊಪ್ಪಕ್ಕೆ ಘಟ್ಟದ ಮೇಲಿನಿಂದ ಸಂಪರ್ಕವನ್ನ ಕಲ್ಪಿಸುವಂತಹ ಒಂದು ದಾರಿಯಾಗಿತ್ತಲ್ಲಿ. ಆ ದಾರಿಯ ಏನು ಘಟ್ಟ ಇಳಿಯುವ ಪೂರ್ವದಲ್ಲಿ ಒಂದು ಸೆಂಟರ್ ಪಾಯಿಂಟ್ ಇದೆ. ಅದನ್ನು ನಾವು ಇವತ್ತು ಸುಂಕದ ಮನೆ ಅಂತ ಈಗ ಕರಿತೇವೆ.
ಹ್ಮ್
ಆ ಸುಂಕದ ಮನೆಯ ಸುಂಕ ವಸೂಲಾತಿಯ ಸಂಪೂರ್ಣ ಅಧಿಕಾರ ಈ ವಟ್ಟಕ್ಕಿ ಫ್ಯಾಮಿಲಿಗಿತ್ತು. ಅದು ರಾಣಿ ಕಾಲದಿಂದಲೂ ಸಹ ಇತ್ತದು.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಸುಂಕ ವಸೂಲಾತಿಯ ಸಂಪೂರ್ಣ ಜವಾಬ್ದಾರಿ ಇವರದ್ದಾಗಿತ್ತು, ಇದೇ ಕುಟುಂಬದ್ದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಕುಟುಂಬ ಏನಾಗತ್ತೆ ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಡಿವೈಡ್ ಆಗತ್ತೆ.
ಹ್ಮ್
ಡಿವೈಡ್ ಆದವಾಗ ಆ ಆಸ್ತಿಯನ್ನ ಹೇಗೆ ಹಂಚಿಕೊಳ್ತಾರೆ? ನಮ್ಮಲ್ಲೆಲ್ಲ ಒಂದು ಎಕರೆ, ಎರಡು ಎಕರೆ ಅಥವಾ ಹತ್ತು ಎಕರೆ ಈ ರೀತಿಯಾಗಿ ಹಂಚಿಕೊಳ್ತಾರೆ.
ಹ್ಮ್
ಆದ್ರೆ ಇವರ ಆಸ್ತಿಯನ್ನು ಹಂಚಿಕೊಂಡಿರೋದು ಊರುಗಳನ್ನ ಡಿವೈಡ್ ಮಾಡ್ಕೊಂಡಿರೋದು.
ಓ, ಅಷ್ಟು ಆಸ್ತಿ ಇತ್ತು.
ಹೌದು ಹೌದು, ಆಸ್ತಿ ಇತ್ತು.
ಹ್ಮ್
ಅಂದ್ರೆ ಇವರು ಇದು ಮಾಡಿದ್ದು ಅನ್ನೋದಂತೆ ರಾಜ ಮಹಾರಾಜರಿಂದ.
ಹ್ಮ್
ಆಮೇಲೆ ಮೈಸೂರು ಮಹಾರಾಜರ ಕಾಲದಲ್ಲಿ ಇವ್ರಿಗೆ ತುಂಬಾ ಜಮೀನು ಇರಬಹುದು, ಆಸ್ತಿ ಇರಬಹುದು, ಆಭರಣ ಇರಬಹುದು ಕೊಡಲ್ಪಟ್ಟಿತ್ತು ಇವರಿಗೆ.
ಹ್ಮ್ ಹ್ಮ್
ರಾಣಿ ಚೆನ್ನಭೈರಾದೇವಿ ಕಾಲಘಟ್ಟದಿಂದಲೂ ಇದ್ರೂ ಅತಿ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಕೊಟ್ಟಿರುವಂಥದ್ದು ಮೈಸೂರು ಮಹಾರಾಜರು ಈ ಮನೆತನಕ್ಕೆ.
ಹ್ಮ್ ಹ್ಮ್ ಆ ಕಾಲದಲ್ಲೂ ಮೈಸೂರು ಮಹಾರಾಜರ ಕಾಲದಲ್ಲೂ ಕೂಡ ಈ ಸುಂಕ ವಸೂಲಾತಿ ಮಾಡ್ತಾ ಇದ್ರು.
ಹಾಗಾಗಿ ಹೌದು, ಮಾಡ್ತಾ ಇದ್ರು. ಆ ಕಾಲದಲ್ಲೂ ಸಹ ಇದನ್ನು ಮಾಡ್ತಾ ಇದ್ರು.
ಹ್ಮ್ ಹ್ಮ್
ತದನಂತರ ಬ್ರಿಟಿಷರ ಅವಧಿಯಲ್ಲಿ ಆ ಒಂದು ಸುಂಕ ವಸೂಲಾತಿ ಬದಲಾವಣೆ ಆಗತ್ತೆ, ಮಾರ್ಗಗಳ ಬದಲಾವಣೆ ಆಗತ್ತೆ.
ಹ್ಮ್
ಅದ್ರ ಬಗ್ಗೆ ಇನ್ನೂ ಅವ್ರ ಜೊತೆ ಮಾತಾಡಿಸ್ತಾ ನಾನು ಹೇಳ್ತೇನಂತೆ, ಅವ್ರನ್ನೇ ನಾ ಮಾತಾಡ್ಸೋಣ.
ಹ್ಮ್ ಯಾರು ಇವ್ರ ಹೆಸರೇನು ಸರ್?
ಹಾ, ಇವ್ರ ಹೆಸರು ರಾಜುಗೌಡ್ರು ಅಂತಂದು ಹೇಳಿ.
ನಮಸ್ಕಾರ. ಹಾಂ
ಇಲ್ಲೆಲ್ಲ ಸಾಮಾನ್ಯವಾಗಿ ಆ, ಜೈನರನ್ನ ಗೌಡ್ರು ಅಂತ ಕರೀತಾರೆ.
ಹಾಂ
ಆ, ಈಗೇನು ನಾನು ಒಟ್ಟಕ್ಕಿ ಮನೆತನದ ಹಿರಿಯರು ಅಂತ ಹೇಳಿ ಕರೆದ್ರಲ್ವಾ ಕರೆದ್ನಲ್ವಾ, ಈಗಿರ್ತಕ್ಕಂತಹ ಹಿರಿಯರಲ್ಲಿ ಇವರು ಒಂದು.
ಹ್ಮ್ ಹ್ಮ್ ನೆಂಟ್ರೆ ಸುತ್ತಮುತ್ತ.
ಹೌದೌದು, ಎರಡು ದಿಕ್ಕಿನಿಂದ.
ಹ್ಮ್ ಹ್ಮ್ ನಮಸ್ಕಾರ ಗೌಡ್ರೆ, ಹೇಗಿದ್ದೀರಾ?
ಆರಾಮಿದೆ,
ಹೇಗ್ ನಡೀತಾ ಇದೆ ಮಳೆ ಬೆಳೆ ವ್ಯಾಪಾರ ವ್ಯವಹಾರ ಎಲ್ಲ?
ಎಲ್ಲ ಚೆನ್ನಾಗಿ ನಡೀತದೆ. ಈ ಸಾರಿ ರೇಟ್ ಕಡಿಮೆ ಅಷ್ಟೇ, ಅಡಿಕೆ ಬಿಟ್ಟರೆ ಚೆನ್ನಾಗಿದೆ.
ಇವಾಗ ಎಷ್ಟು ಎಕರೆ ಜಮೀನಿದೆ?
ಈಗ ಒಂದು ಹದಿನೈದು ಎಕರೆ ಜಮೀನಿದೆ.
ಮುಂಚೆ ಎಷ್ಟಿತ್ತು?
ನಮ್ಮ ಕುಟುಂಬದಲ್ಲಿ ಒಂದು ಏಳ್ನೂರು ಎಕರೆ ಇತ್ತು.
ಓ.
ತಲಕಳ್ಳೆ ಡ್ಯಾಮು, ಲಿಂಗನಮಕ್ಕಿ ಡ್ಯಾಮ್ ಆಗಿದ್ದಿದ್ದು ಹೆಚ್ಚಿನ ಜಾಗ ನಮ್ಮದೇ ಮುಳುಗಡೆ ಆಯಿತು.
ಹ್ಮ್
ಅದು ಅದಾದಮೇಲೆ ಮುಳುಗಡೆ ಆಗಿ ಉಳಿದಿದ್ದು ಭಾಳಷ್ಟು ಜಮೀನು ಉಳಿದಿತ್ತು.
ಹ್ಮ್
ಅದು ಭೂಸುಧಾರಣೆ ಒಂದಿಷ್ಟು ಹೋಗಿದೆ.
ಹ್ಮ್
ಹ್ಞೂ ತಲಕಳ್ಳೆ ಡ್ಯಾಮ್ ಆಗಿದ್ದ ಜಾಗ ನಾವು ನಮ್ಮ ತಂದೆ ಇದ್ದ ಜಾಗ, ಲಿಂಗನಮಕ್ಕಿ ಡ್ಯಾಮ್ ಆಗಿದ್ದ ಜಾಗ ನಮ್ಮ ದೊಡ್ಡಪ್ಪರ ಇದ್ದ ಜಾಗ.
ಹ್ಮ್ ಎಲ್ಲ ಡ್ಯಾಮ್ಗೆಲ್ಲ ಬಿಟ್ಕೊಟ್ಬಿಟ್ರಿ, ಬಿಟ್ಕೊಡ್ಲೇಬೇಕಾಯ್ತು.
ಹ್ಞೂ ಹೌದು. ಹ್ಞೂ
ಅವಾಗ ಪರಿಹಾರ ಎಲ್ಲ ಸಿಕ್ತಲ್ಲ, ಎಷ್ಟು ಸಿಕ್ತು?
ಪರಿಹಾರ ಎಕರೆಗೆ ಎಂಟುನೂರು ರೂಪಾಯಿ ಕೊಟ್ಟರು ಸ್ಟಾರ್ಟಿಂಗು.
ಓಕೆ. ಹ್ಮ್
ಆಮೇಲೆ ಅದಕ್ಕೆ ಅಪೀಲ್ ಹೋದರು, ಕಡಿಮೆ ಆಯ್ತು ಅಂತ.
ಹ್ಮ್ ಹ್ಮ್
ಎರಡು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟರು. ಒಟ್ಟು ಎರಡು ಸಾವಿರ ರೂಪಾಯಿ ಕೊಟ್ಟರು
ಎಷ್ಟು ಎಕರೆಗೆ?
ಒಂದು ಎಕರೆ.
ಓ, ಓಕೆ.
ಹ್ಞೂ
ಈ ನಿಮ್ಮ ತಂದೆ ಮುತ್ತಾತ ಕತೆ ಹೇಳ್ತಿದ್ದೆ ಹೇಗೆ?
ಹ್ಞೂ
ಇವಾಗ ಲೋಕರಾಜ್ ಜೈನ್ ಸರ್ ಹೇಳಿದ್ರು ಗೇರುಸೊಪ್ಪ ಸಾಮ್ರಾಜ್ಯ ಮತ್ತೆ ರಾಣಿ ಚೆನ್ನಭೈರಾದೇವಿದ್ದು.
ಹ್ಞೂ
ನಿಮ್ಗೆ ಎಷ್ಟು ಗೊತ್ತಿದೆ ನಿಮ್ಮ ಮನೆತನದ ಬಗ್ಗೆ?
ಈ ಜೋಗಕ್ಕೆ ಮೈಸೂರು ಮಹಾರಾಜರು ಬರುವಾಗ ನಮ್ಮ ಅಜ್ಜ ಅದ್ರದ್ದು ಇದು ನೋಡ್ಕೊತಾಯಿದ್ರು.
ಹ್ಮ್
ಹದಿನೈದು ದಿವಸ ಈ ಕಡೆ ಭಾಗದ ಜನ ಎಲ್ಲ ಸೇರಿ ಸೇರಿ ಕ್ಲೀನ್ ಮಾಡೋದು ಇದೆಲ್ಲ ಮಾಡ್ತಿದ್ರು. ಒಂದು ದನ ಒಂದು ಜನ ಹೊಡ್ಕೊಂಡು ಅಲ್ಲಿಗೆ ಬರೋದು. ಅವರಿಗೆ ಸಂಬಳ ಗಿಂಬಳ ಎಲ್ಲ ಕೊಡೋದು, ನಾಲ್ಕಣೆ ಸಂಬಳ. ಹಾಲಿಗೆ ಆಗಿನ ಹಾಲು ಇದಕ್ಕೆಲ್ಲ ದನ ಹೊಡ್ಕೊಂಬರೋದು. ಮಹಾರಾಜರು ಬಂದಾಗ ಇವರು ಒಂದು ಅಲ್ಲಿದ್ದಿತ್ತು. ನಮ್ಮ ಹತ್ರ ಅದು ರೆಕಾರ್ಡಲ್ಲೆಲ್ಲ ಫಾಲ್ಸಲ್ಲಿ ಎರಡು ಎಕರೆ ಜಾಗ ನಮ್ಮ ಮನೆತನಕ್ಕೆ ಇತ್ತು ಅಂತ ಆಗಿನ ಕಾಲದಲ್ಲಿ. ಅದರದ್ದು ರೆಕಾರ್ಡೆಲ್ಲ ಏನೂ ಇಲ್ಲ.
ಹ್ಮ್ ಹ್ಮ್ ಇಷ್ಟು ಗೊತ್ತಿದೆ ನಿಮ್ಗೆ?
ಹ್ಞೂ ಹಾಂ, ಗೊತ್ತಿದೆ.
ಮೈಸೂರು ಮಹಾರಾಜರ ಕತೆ ಹೇಳಿ, ಅದಕ್ಕಿಂತ ಹಿಂದೆ ಕತೆ ರಾಣಿ ಚೆನ್ನಭೈರಾದೇವಿದು.
ರಾಣಿ ಚೆನ್ನಭೈರಾದೇವಿ ಬಗ್ಗೆ ಇಲ್ಲಿ ಈ ಭಾಗದ ಕಾಳು ಮೆಣಸನ್ನೆಲ್ಲ ಒಟ್ಟು ಮಾಡಿ ಇದೇ ಇದರಿಂದ ಹೊನ್ನಾವರಕ್ಕೆ ಗೇರ್ಸೊಪ್ಪ ಗೇರ್ಸೊಪ್ಪದಿಂದ ಹೊನ್ನಾವರ ಹೋಗಿ ಲಾಂಚ್ ಲೋಡ್ ಆಗ್ತಿತ್ತು ಅಂತ ಕೇಳಿದ್ದೀವಿ.
ಹ್ಮ್ ಹ್ಮ್
ಹ್ಞೂ ಹೀಗೆ ಈ ಕಾನೂರು ಅನ್ನೋದು ಕಾನೂರು ಒಟ್ಟಕ್ಕಿ ಸುಂಕದ ಮನೆಯಿಂದ ನೇರ ದಾರಿ ಹೊನ್ನಾವರಕ್ಕೆ.
ಹ್ಮ್ ಹಳೆ ಮನೆ ಎಲ್ಲ ಕೆಡಗ್ಬಿಟ್ರ ಅವಾಗ? ಎಲ್ಲ ಮುಳುಗಡೆ ಆಯ್ತಲ್ಲ.
ಅದು ಅಲ್ಲೇನಾಯಿತು, ಇರ್ಲಿಕ್ಕಾಗಲ್ಲ ಅಂದರೆ ಅಲ್ಲಿ ಒಟ್ಟಕ್ಕಿಯಲ್ಲಿ ಕಳ್ತನ ಆಯಿತು. ಕಳ್ತನ ಅಂದರೆ ರಾತ್ರಿ ಬಂದು ಅಲ್ಲೇ ಉಳ್ಕೊಂಡ್ರು ಅವರು, ಕಳ್ಳರು ಕಳ್ಳರು ಹೌದು, ಊಟ ಗೀಟ ಎಲ್ಲ ಹಾಕಿ ಮಲಗಿಸಿದ್ರು.
ಯಾ ಯಾರು ನಿಮ್ಮ ಮನೇಲಿ?
ರಾತ್ರಿ ಹತ್ತು ಗಂಟೆ ಆದಮೇಲೆ ಅಂದರೆ ದೊಡ್ಡವ್ರು ಗಂಡಸರೆಲ್ಲ ಹೆಂಗಸರೆಲ್ಲ ಇದ್ದರು.
ಹ್ಮ್
ಇವರು ಆ ಕಡೆ ಈ ಕಡೆ ಎಲ್ಲ ಹುಡ್ಕಕ್ಕೆ ಶುರು ಮಾಡಿದ ತಕ್ಷಣ ಇವರು ಬಿಟ್ಟು ಓಡೋದ್ರು. ಅಲ್ಲಿಂದ ಒಂದು ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲಿ ಮಡಿವಾಳರ ಮನೆ ಇತ್ತು, ಅಲ್ಲಿಗೆ ಹೋದರು ರಾತ್ರಿ.
ಹ್ಮ್ ಓ
ಅವರು ಎಲ್ಲ ತಗೊಂಡೋಗಿ
ಏನೇನಿತ್ತು ಅವಾಗ? ಎಷ್ಟು ಕಳ್ತನ ಆಯ್ತು?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಕಳ್ತನ ಅಂದರೆ ಅವ್ರಿಗೆ ಸಿಕ್ಕಿದ್ದು ಒಂದು ತಾಮ್ರದ ಚರಿಗೆ, ಈಗ ನಮ್ಮ ಮನೆಯಲ್ಲಿ ಇದೆ ಚರಿಗೆ, ಅದರಲ್ಲಿ ಬೆಳ್ಳಿ ರೂಪಾಯಿ ಇತ್ತು ಅಂತ.
ಹ್ಮ್ ಅದು ತುಂಬಾ ಹ್ಮ್ ಎಷ್ಟು ದೊಡ್ಡದು ತಾಮ್ರದ ಚರಿಗೆ?
ತುಂಬ ಒಂದು ಇಷ್ಟು ಚರಿಗೆ ದೊಡ್ಡದಿದೆ.
ಹ್ಮ್ ಹ್ಮ್
ಅದನ್ನು ತಗೊಂಡೋಗಿ ಹಾಡಿಗೇರಿ ಅಂತ ಒಂದು ಊರು, ಅದು ಗೇರ್ಸೊಪ್ಪ ರೋಡು, ಹಾಡಿಗೇರಿಯಲ್ಲಿ ಒಂದು ಮರದ ಕೆಳಗೆ ಆ ಚರಿಗೆನ ಇಟ್ಟು ಒಂದು ರೂಪಾಯಿ ಹಾಕಿ
ಹ್ಮ್ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಅವಾಗ ಒಟ್ಟಕ್ಕಿ ಮನೆ ಒಂದೇ ಇದ್ದಿದ್ದ, ಸುತ್ತಮುತ್ತ ಯಾವ ಮನೆನೂ ಇರ್ಲಿಲ್ಲ.
ಹತ್ತು ಇಲ್ಲ ಇಲ್ಲ ಹ್ಞೂ ಹಾಗಾಗಿ ಅಲ್ಲಿಂದ ಬಿಟ್ಟು ಬಂದ್ಬಿಟ್ರು.
ಇದು ಯಾವಾಗ ನಡೆದಿದ್ದು?
ಇದು ಸಾಮಾನ್ಯ ನೂರು ವರ್ಷದ ಹಿಂದೆ.
ಹ್ಞೂ ಹ್ಞೂ
ಓಕೆ.
ಸಾವಿರದ ಒಂಬೈನೂರ ಇಪ್ಪತ್ತೈದರ ಅವಧಿ,
ಹ್ಮ್.
ಹ್ಞೂ
ಓ, ಇನ್ನೂ ಸ್ವತಂತ್ರ ಬರೋಕ್ಕಿಂತ ಮುಂಚೆ.
ಹೌದೌದು.
ಬಹಳ ಮೊದಲು ಬಹಳ
ಅವಾಗ ಆಳುಕಾಳು ಎಲ್ಲ ಇದ್ರಲ್ಲ, ಇರ್ಲಿಲ್ವಾ?
ಆಳುಗಳೆಲ್ಲ ದೂರ ದೂರ ಇದ್ದರು. ಅದೇ ನಮ್ಮದು ಒಕ್ಕಲಂದರೆ ಮಡಿವಾಳರಿದ್ದರು, ಅವ್ರ ಮನೆ ದೂರ. ಅಲ್ಲಿಗೆ ಹೋಗಿ ಹೇಳಿ ಅವರು ಏನು ರಾತ್ರಿ ಬರಲಿಲ್ಲ. ಇವರು ಆ ಚರಿಗೆ ತಗೊಂಡೋಗಿ ಒಂದು ಮರದ ಕೆಳಗೆ.
ಅದು ಸಿಕ್ತು ನಿಮಗೆ. ಒಂದ್ ರೂಪಾಯಿ ಅಲ್ಲ, ಒಂದ್ ಕಾಯಿನ್ ಇಟ್ಬಿಟ್ಟಿದ್ದೀನಿ ಬೆಳ್ಳಿದೀನೆಲ್ಲ ನಾನು ತಗೊಂಡು ಹೋಗಿದ್ದೀನಿ ಅಂತ.
ಹೌದು
ನೋಡಿ, ಎಲ್ಲರಿಗೂ ಮನೆ ಕೊಡೋದೇ ಕಷ್ಟ ಆಗ್ಬಿಟ್ಟಿದೆ ಅಲ್ವಾ, ಈ ತರ ಆಗ್ಬಿಟ್ರೆ ಅವಾಗ್ಲೇನೆ ಅಂತ ಹೇಳಿದಾಗ.
ಹೌದು.
ಓಕೆ, ಹಾ ಹಾ, ಕಡ್ಕೊ.
ಒಟ್ಟು ಏಳ್ನೂರು ಎಕರೆ ಲಿಂಗನಮಕ್ಕಿ ಮತ್ತು ತಲಕಳ್ಳಿ ಡ್ಯಾಮಲ್ಲಿ ಮುಳುಗಡೆ ಆಗಿದ್ದು.
ಹ್ಮ್, ಓಕೆ. ನೀವು ರಾಜ ಮಹಾರಾಜರ ಕಾಲದಲ್ಲಿ ಕೊಟ್ಟಿದ್ದಂಥದ್ದು ಏನಾದ್ರೂ ಇದೆಯಾ? ಪತ್ರಗಳಾಗಿರ್ಬೋದು, ದಾಖಲೆ,
ಅದು ಏನು ಏನೂ ಇರಲಿಲ್ಲ ನಮ್ಮವರು.
ಬೆಳ್ಳಿ ಕಾಯಿನ್ ಏನಾದ್ರು ಇಟ್ಕೊಂಡಿದ್ದೀರಾ ನೆನಪಿಗೋಸ್ಕರ?
ಅದೇ ಅಂಥದ್ದು ಏನೂ ಇರಲಿಲ್ಲ.
ಹಾ, ಇವನ್ ಇದೊಂದು ಮನೆ ನೋಡ್ಬೋದು ಅಷ್ಟೇ ನಾವಿವಾಗ.
ಹಾಂ, ಇದು ನಂತರ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮದು ಮೂಲ ಜಾಗ ಅದೇ ಒಟ್ಟಕ್ಕಿ. ಈಗ ಅಲ್ಲಿ ನಮ್ಮದು ಒಂದು ಬಸ್ತಿ ಮಾಡ್ತಾಯಿದ್ವಿ ಈಗ.
ಹ್ಮ್.
ಹ್ಞೂ.
ನಿಮ್ಗೆ ಎಷ್ಟು ಜನ ಮಕ್ಕಳು?
ನಮಗೆ ಎಂಟು ಜನ,
ಹ್ಮ್. ಎಲ್ಲಾರ್ದು ಮದುವೆ ಆಯ್ತಾ?
ಏಳು ಜನರದ್ದಾಗಿದೆ.
ಹ್ಮ್, ಇನ್ನೊಬ್ರದ್ದು ಇದೆಯಾ?
ಹ್ಞೂ, ಏಳು ಜನ ಹೆಣ್ಮಕ್ಳು.
ಓಕೆ. ಹ್ಮ್, ಹೆಣ್ಮಕ್ಳದ್ದೆಲ್ಲ ಆಯ್ತು.
ಹ್ಞೂ, ನಾ S L C.
ನೀವೇನು ಓದಿರೋದು? S L C ಓದಿ ಇಲ್ಲೇ ಕೆಲಸಗಳನ್ನ ಮಾಡ್ಕೊಂಡಿದ್ದೀರಾ?
ಹಾಂ ಹಾಂ. ಇದು ಈ ಗಾಡಿ ಚಕ್ರದಲ್ಲಿ ಮಾಡ ಟರ್ನ್ ಮಾಡಿ ಮಾಡಿದ್ದು.
ಹ್ಮ್. ಗಾಡಿ ಚಕ್ರದಲ್ಲಿ ಹಾ, ಎತ್ತಿನ ಗಾಡಿ ಗೊತ್ತಾಯ್ತು.
ಎತ್ತಿನ ಗಾಡಿ ಚಕ್ರ ಇದೆಯಲ್ಲ, ಅದಕ್ಕೆ ಎರಡು ಇದು ಹೊಡೆದು ಅದಕ್ಕೆ ಹಗ್ಗ ಕಟ್ಟಿ
ಹ್ಮ್.
ಹ್ಯಾಂಡಲ್ ತಿರ್ಸೋದು, ಟರ್ನ್ ಮಾಡಿದ್ದು.
ಮಷೀನ್ ಇಲ್ಲ ಅವಾಗ, ಈಗ ಮಾಡ್ಸಿ ನೀವು ನೋಡಿದ್ರಾ ಇದನ್ನ?
ಹೌದೌದು, ಎಲ್ಲ ನಾನು ನಮ್ಮ ಪೀರಿಯಡಲ್ಲಿ ಆಗಿದ್ದಿದ್ದು.
ಹೌದಾ? ನೀವು ಅವಾಗ ಎಷ್ಟು ವರ್ಷ ಆಗಿತ್ತು ನಿಮ್ಗೆ?
ಹ್ಞೂ ಹ್ಞೂ. ನಮಗೆ ಒಂದು ಹತ್ತು ಹನ್ನೆರಡು ಹದಿಮೂರು ವರ್ಷ.
ಹ್ಮ್. ಓ, ನೆನಪಿದೆ ಹಾಗಾದ್ರೆ.
ಹಾಂ ಹಾಂ,
ಎಷ್ಟು ದಿನ ತಗೊಂಡ್ರು ಹಾಗಾದ್ರೆ ಈ ಮನೆಯೆಲ್ಲ ಕಟ್ಟೋದಕ್ಕೆ?
ವರ್ಷಗಟ್ಟಲೆ.
ವರ್ಷಗಟ್ಲೆ ಆಯ್ತು.
ಹ್ಞೂ.
ಎಷ್ಟು ಖರ್ಚಾಗಿರ್ಬೋದು ಅವಾಗಿನ ಕಾಲದಲ್ಲಿ?
ಆಗ ಕುಯ್ದಲಿಕ್ಕೆ ಎರಡು ರೂಪಾಯಿ ತಗೊಂತಿದ್ರು.
ಹ್ಮ್.
ಆಮೇಲೆ ಎಮ್ ಆರ್ ಪಿ ಅಂತೇಳಿ ಖಾತೆದಾರರಿಗೆ ಸರ್ಕಾರದಿಂದ ಎಮ್ ಆರ್ ಪಿ ಅಂತ ಗಾಡಿ ಲೈಸೆನ್ಸ್ ಅಂತ ಕೊಡ್ತಿದ್ರು.
ಹ್ಮ್. ಏನಕ್ಕೆ?
ಗಾಡಿ ನಾಟ ಗಾಡಿ ಅಂತ ಕೊಡ್ತಿದ್ರು.
ಹ್ಮ್
ಅದಕ್ಕೆ ಎಷ್ಟೋ ಸಮ್ ಸ್ವಲ್ಪ ಅಮೌಂಟ್ ಕಟ್ಸ್ಕೊಂಡು ಮತ್ತು ಇಲ್ಲೇ ಕುಯ್ಲಿಕ್ಕೆ ಪರ್ಮಿಷನ್ ಕೊಡ್ತಿದ್ರು.
ಹ್ಮ್ ಹ್ಮ್.
ಹಾಗಾಗಿ
ನಿಧಾನಕ್ಕೆ ಮಾಡಿದ
ಅರುವತ್ತು ಗಾಡಿ ನಾಟ ಅಂದರೆ ಅದೇನೋ ಒಂದು ಸೇಫ್ಟಿ ಲೆಕ್ಕದಲ್ಲಿ ಅರುವತ್ತು ಗಾಡಿ ನಾಟ.
ನಾಟ ಅಂತ ಹೇಳಿದ್ರೆ ಈ ಮ- ಇದು ಮರಗಳು.
ಮರಗಳು.
ಮರ ಮರ
ಅರವತ್ತು ಗಾಡಿ ಎತ್ತಿನ ಗಾಡಿನಾ?
ಅಲ್ಲ, ಅದು ಒಂದು ಅಳತೆ ಅದು.
ಓಕೆ, ಅಷ್ಟಕ್ಕೆ ಪರ್ಮಿಷನ್.
ಹಾಂ, ಈ ಮೂವತ್ತು ಗಾಡಿ ಪರ್ಮಿಷನ್ ಕೊಡ್ತಿದ್ರು. ಮತ್ತು ಮೂವತ್ತು ಗಾಡಿ ಎರಡು ಜನರ ಹೆಸರಿಗೆ ತಗೊಂಡು ಮಾಡಿದ್ವಿ. ಹ್ಞೂ.
ಹೌದಾ? ನೋಡೋಣ ಬನ್ನಿ, ಮನೆ ತೋರಿಸಿ. ಕ್ಲೀನಾಗಿ ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ರೆ ಮೇಂಟೆನೆನ್ಸ್ ಎಲ್ಲ ಮಾಡ್ಬೋದಾ ಮನೆಯನ್ನ? ಕಷ್ಟ ಆಗಲ್ವಾ?
ಮನೆಯಲ್ಲಿದ್ದಾರೆ, ಒಬ್ಬರೇ ಮಾಡ್ತಾರೆ.
ಹಾ. ಓ ಹೌದಾ? ಎಷ್ಟು ಎಕರೆಲ್ಲಿ ಇದೆ ಇವಾಗ ಮನೆ ಇದು?
ಏನು ಅಂತ ಏನಿಲ್ಲ, ಒಂದು ನಾಲ್ಕು ಇಲ್ಲ ಇಲ್ಲ ಒಂದು ನಾಲ್ಕೈದು ಗಂಟೆ.
ಒಂದ್ ಎಕರೆಲ್ಲಿ ಇರ್ಬೋದಾ? ನಾಲ್ಕೈದು ಗುಂಟೆ.
ಹಾಂ.
ಓಕೆ, ಬನ್ನಿ ತೋರಿಸಿ.
ಈ ತರ ಡೋರಾ ಅವಾಗ ನಿಮ್ದು?
ಹೌದು.
ಕ್ಲೋಸ್ ಮಾಡಿ ಒಂದ್ಸಲ. ಓ, ಈ ರೀತಿ. ಓ, ಲಾಕ್ ಮಾಡ್ಕೊಬಿಟ್ರಿ. ಇವಾಗ ಒಳಗಡೆ ಹೋಗೋದಾಗಿ ಓಪನ್ ಮಾಡಿ. ಅದೊಂದು ಟ್ರಿಕ್ಸ್ ತೆಗಿಯೋದು.
ಅಲ್ಲ, ಆ ಕಡೆಯಿಂದ ಓದ್ತಿದ್ರೆ ಬಂದ್ಬಿಡುತ್ತೆ.
ಹೌದಾ? ಗೊತ್ತಾಗಿಲ್ಲ. ಓ, ಈ ರೀತಿನಾ? ಓ, ಸಖತ್ತಾಗಿದೆ. ಓ, ಇಲ್ಲಿ ಏನಾದ್ರು ಇಟ್ಕೋಬಹುದಾ?
ಹೌದೌದು
ಹ್ಮ್ ಮೇಲೆ ಅಟ್ಟ.
ಹೌದು. ನಿಧಾನ.
ಹ್ಮ್ ಏನಿಟ್ಟಿದ್ದೀರಾ? ಸುಂಕ ವಸೂಲಾತಿ ಮಾಡಿದ್ದೆಲ್ಲ ಇದೆಯಾ?
ಏನಿಲ್ಲ. ಹಾಂ, ಅದೆಲ್ಲ ಇದ್ದಿದ್ರೆ ಈಗ ಹಂಗೆ ಇರ್ತಿರ್ಲಿಲ್ಲ ನಾವು.
ಹೌದಾ?
ಶರಾವತಿಲಿ ಮುಳುಗಡೆ ಆದರೂ ನಮ್ಮ ಕುಟುಂಬದವ್ರು ಯಾರು ಇವರಿಗೆ ನಾವು ಶರಾವತಿಲಿ ಮುಳುಗಡೆ ಆಗಿದ್ದಷ್ಟೇ.
ಹ್ಮ್
ಅದು ನಮಗೆ ಏನಾಗಿದೆ ಅಂದರೆ ಅದ್ರದ್ದೊಂದು ಇದು ಸಿಗ್ತಾ ಇಲ್ಲ. ಶರಾವತಿ ಮುಳುಗಡೆ ಆಗುವಾಗ ಒಂದು ಏ ಈ ಮುಳುಗಡೆ ಆದವ್ರಿಗೆ ಏನೇನು ಸವಲತ್ತು ಕೊಡಬೇಕು ಅಂತ ಅದು ಅವಾಗೊಂದು ಗೆಜೆಟ್ ನೋಟಿಫಿಕೇಷನ್ ಅದು ಸಿಗ್ತಾ ಇಲ್ಲ. ಹಾಗಾಗಿ ಈಗ ನಮ್ಮದು ಏಳ್ನೂರು ಎಕರೆ ಮುಳುಗಡೆ ಆದರೂ ಏಳು ಎಕರೆ ಜಾಗ ಮಂಜೂರು ಮಾಡಿಲ್ಲ ಇನ್ನು, ಆಯಿತಾ.
ಓ
ಆಮೇಲೆ ಅಪಾಯಿಂಟ್ಮೆಂಟ್ ಕೊಡಬೇಕು, ಬೇರೆ ರಿಹ್ಯಾಬಿಲಿಟೇಟ್ಮೆಂಟ್ ಮಾಡಬೇಕು, ಎಲ್ಲ ಇದೆ ಇದೆ ಅದ್ರಲ್ಲಿ ಅದು ಸಿಗ್ತಾ ಇಲ್ಲ.
ಹ್ಮ್
ಅದೇನೋ ಮೈಸೂರಲ್ಲಿ ಇದೆ ಅಂತಿದ್ರೆ ಈಗ ನೋಡ್ತಾ ಇದ್ದೀವಿ.
ಓಕೆ.
ಹ್ಞೂ ಹಾಂ,
ಸರ್ಕಾರ ಬಂತಲ್ಲ, ಅವಾಗ ಮುಳುಗಡೆ ಮಾಡ್ಕೊಂಡಾದಾಗ ಪರಿಹಾರ ಕೊಡ್ಲೇಬೇಕಲ್ಲ.
ಅಲ್ಲಲ್ಲ, ಮಹಾರಾಜರ ಕಾಲದಲ್ಲಿ ಮುಳುಗಡೆ ಆಗಿಲ್ಲ.
ಹಾ ಹಾ ಹಾ
ನಮ್ಮ ಸ್ವತಂತ್ರ ಬಂದ ಈಗ ಸರ್ಕಾರ ಆದಮೇಲೆ
ಹಾ ಆದ್ರೂ ನಾವು ಕೊಡ್ಲೇಬೇಕಲ್ಲ, ರೂಲ್ಸ್ ಇದೆಯಲ್ಲ ಮುಳುಗಡೆ ಆದ್ರೆ.
ಇದೆ. ಆದರೆ ಅದು ಗೆಜ್ ಗೆಜೆಟ್ ನೋಟಿಫಿಕೇಷನ್ ಒಂದು ಸಿಗ್ತಾ ಇಲ್ಲ ನಮಗೆ.
ಓ, ಓಕೆ.
ಹ್ಞೂ ಹಾಂ, ಏನೇನು ಸವಲತ್ತು ಕೊಡ್ಬೇಕು ಅನ್ನೋ ಗೆಜೆಟ್ ನೋಟಿಫಿಕೇಷನ್ ಇದೆ, ಅದು ಸಿಗ್ತಾ ಇಲ್ಲ.
ಹಾ ಹಾ.
ಹ್ಞೂ ಈಗ ಅಪಾಯಿಂಟ್ಮೆಂಟು ಅಷ್ಟೇ, ಇದು ಏನು ಜ ಮಂಜೂರಾತಿನೂ ಅಷ್ಟೇ, ಏನೂ ಇನ್ನೂ ಆಗಿಲ್ಲ.
ಓ,
ಹ್ಞೂ
ಅಷ್ಟೆಲ್ಲ ಕಳ್ಕೊಂಡು ನೀವು ಇಷ್ಟು ಖುಷಿಯಾಗಿದ್ದೀರಲ್ಲ, ನೀವು ಸ್ವಂತ ದುಡಿಮೆ ಮಾಡ್ಕೊಂಡು ಅದ್ರಲ್ಲಿ ಏಳು ಹೆಣ್ಮಕ್ಳನ್ನ ಮದುವೆ ಮಾಡಿ ದೊಡ್ಡ ಜವಾಬ್ದಾರಿ.
ಓ, ಚೆನ್ನಾಗಿದ್ದಾರೆ ಎಲ್ಲ.
ಹ್ಮ್ ಇಲ್ಲಿ ಏನ್ ಮಾಡ್ತೀರಾ ಯೂಶಲಿ ಅಟ್ಟದ ಮೇಲೆ?
ಏನು ಏನು ಹಾಗೆ ಇರುತ್ತೆ.
ಹ್ಮ್ ಇದು ಇನ್ನೊಂದು ಕೋಣೆನಾ?
ಇನ್ನೊಂದು
ಓ, ಇದು ಹಳೆ ಕಾಲದ್ದು. ಇದೆಂತ ಈ ರೀತಿ ಇದೆಯಲ್ಲ?
ಇದು ಮರದಲ್ಲೇ ತೋಡಿ ಮಾಡಿರೋದು ಮರಿಗೆ ಅಂತ. ಅದರಲ್ಲಿ ಏನಾದ್ರು ಇಡಲಿಕ್ಕೆ. ಆವಾಗ ಕಪಾಟ್ ಗಿಪಾಟ್ ಎಲ್ಲ ಮಾಡ್ತಿರ್ಲಿಲ್ಲ, ಮರದಲ್ಲೇ ತೋಡಿ ಮಾಡೋದು.
ಹಾ.
ಇದು ಇಡೀ ಒಂದು ಮರದಲ್ಲಿ ಗುಂಡಿ ತೋಡಿ ಮರಿಗೆ ಮಾಡೋದು.
ಓ. ಹ್ಮ್ ಓ, ಮರದಲ್ಲೇ ಗುಂಡಿ ತೋಡಿ ಮಾಡೋದ ಇದು?
ಹೌದು, ಇಡೀ ಒಂದು ಮರ ಅದು,
ಓ, ಸಪ್ರೇಟ್ ಆಗಿ ಜಾಯಿಂಟ್ ಏನಿಲ್ಲ.
ಏ ಜಾಯಿಂಟ್ ಏನಿಲ್ಲ.
ಓ, ಏನು ಬಳಸ್ತಾ ಇದ್ದೀರಾ ಇವಾಗ? ಅವಕ್ಕೆ ಏನಕ್ಕೆ ಬಳಸೋದು?
ಅದು ಅದರಲ್ಲೇನಾದರೂ ಪಾತ್ರೆ ಅದು ಇದು ಹಾಕಿಡೋದು, ಇದು ಅಷ್ಟೇ.
ಹ್ಮ್ ಹ್ಮ್ ಒಳ್ಳೆ ದೋಣಿ ತರ ಕಾಣಿಸ್ತಾ ಇದೆ.
ಹಾಂ,
ಈ ಕಡೆ ಏನು?
ಇಲ್ಲಿ ಎಳೆಯೋದಿತ್ತು, ಮೇ ಏಣಿ ಇತ್ತು.
ಹ್ಮ್
ಅದೇನೋ ಶಾ ಇದು ವಾಸ್ತು ಪ್ರಕಾರ ಸರಿಯಿಲ್ಲ ಅಂದರು ಅದು ಮತ್ತೆ ತೆಗೆದ್ವಿ. ಇಲ್ಲಿಂದ ಮೊದಲು ಇಲ್ಲಿಂದನೇ ಮೇಲೆ ಬರ್ತಾಯಿದ್ವಿ.
ನೀವು ವಾಸ್ತು ಪ್ರಕಾರ ಇದ್ದೀರಾ ಇವಾಗ?
ಅದು
ವಾಸ್ತು ಪ್ರಕಾರ ಅನ್ಕೊಂಡು ಎಲ್ಲ ಇದ್ ಮಾಡಿದ್ರ? ಓಕೆ, ಒಳ್ಳೇದಾಯ್ತು ಬಂದಿದ್ರು.
ಸ್ವಲ್ಪ ಸ್ವಲ್ಪ.
ಹ್ಮ್ ಇವೆಲ್ಲ ಹಳೆ ಕಾಲದ್ದೇನಾ?
ಹ್ಞೂ, ಹೌದೌದು.
ಹೊಸದು ಇದೆ, ಹಳೇದು ಇದೆ.
ಹಾಂ, ಮೇಲೆ ಇದು ಮೂರು
ಓ, ಮತ್ತೆ ಮೇಲೊಂದು ಇದೆಯಲ್ಲ, ಎಷ್ಟು ಅಂತಸ್ತು? ಮೂರ್ ಅಂತಸ್ತಿಂದ ಹೇಗೆ ಮೇಂಟೈನ್ ಮಾಡ್ತೀರಾ ಗೌಡ್ರೆ? ಎಷ್ಟಾಗುತ್ತೆ ಒಂದ್ಸಲ ಪೇಂಟ್ ಮಾಡ್ಸೋದಕ್ಕೆ?
ಆಗತ್ತೆ ಭಾಳ.
ಬಳ ಒಂದು ಮೂರ್ ನಾಲ್ಕು ಲಕ್ಷ.
ಇಲ್ಲ, ಅಷ್ಟೆಲ್ಲ ಬೇಕಾಗಲ್ಲ.
ಹ್ಮ್ ಯಾಕೆಂದ್ರೆ ಇಲ್ಲಿ ಮರದ್ದೆಲ್ಲ ಇದೆಯಲ್ಲ, ಅದನ್ನೆಲ್ಲ ಶೈನಿಂಗ್ ಕೊಡಿಸ್ಬೇಕು. ಓಹೋ, ಹಳೇದೆಲ್ಲ ಕಡ್ಬಿನ ತಪ್ಲಿ, ತಾಮ್ರದ ಪಾತ್ರೆ, ತಾಮ್ರದ್ದು ಕಂಚಿಂದು ಬಿಂದಿಗೆ, ಚರಿಗೆ ಎಲ್ಲ ಇದೆಯಲ್ಲ.
ಇದು ಹಿಂದೆಯವರು ಮಾಡಿಟ್ಟಿದ್ದು,
ಹ್ಮ್ ಇದನ್ನೆಲ್ಲ ಬಳಸ್ತಾ ಇದ್ರಾ ನಿಮ್ಮ ಅಜ್ಜಿ ಕಾಲದಲ್ಲಿ?
ಬಳಸ್ತಾಯಿದ್ರು.
ಏನಕ್ಕೆ ಬಳಸ್ತಾ ಇದ್ರು? ಅಡುಗೆಗಳೆಲ್ಲ ಇದ್ರಲ್ಲೇ ಮಾಡ್ತಾ ಇದ್ದಿದ್ದಾ?
ಇದರಲ್ಲೆಲ್ಲ ಸಾರು ಪಲ್ಯ. ಆದರೆ ಹೆಚ್ಚೆಚ್ಚು ಜನ ಅಡುಗೆ ಊಟಕ್ಕೆಲ್ಲ ಬಂದರೆ ಇದರಲ್ಲೆಲ್ಲ ಮಾಡ್ತಿದ್ರು.
ಯೂಶಲಿ ನಿಮ್ಮ ಮನೇಲಿ ಎಷ್ಟು ಜನ ಇರೋರು ಅವಾಗ?
ಯಾವಾಗ?
ನಿಮ್ಮ ಅಜ್ಜಿ ತಾತನ ಕಾಲದಲ್ಲಿ ಮತ್ತೆ ನಿಮ್ಮ ತಂದೆ ಕಾಲದಲ್ಲಿ?
ಆಗ ಆಗ ಒಂದು ಇಪ್ಪ ಹದಿನೈದು ಇಪ್ಪತ್ತು ಜನ ಇರ್ತಿದ್ರು.
ಕಂಪಲ್ಸರಿ.
ಹಾಂ ಹೌದು.
ಕೆಲ್ಸದವ್ರು ಎಷ್ಟು ಜನ ಇರ್ತಾ ಇದ್ರು?
ಕೆಲಸದವ್ರು ಒಂದು ಹದಿನೈದು ಹತ್ತು ಜನ ಅಂತೂ ಕಂಪಲ್ಸರಿ ಇರ್ತಿದ್ರು.
ಹ್ಮ್ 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 ಹ್ಮ್
ಅವ್ರಿಗೆ ಊಟ ಕಾಫಿ ತಿಂಡಿ ಎಲ್ಲ ಮನೆಯಲ್ಲೇ ಮಾಡೋಂಥ.
ಓಕೆ, ನಿಮ್ಮ ತಂದೆ ಕಾಲಕ್ಕೆ ಎಷ್ಟು ಜಮೀನಿತ್ತು?
ನಮ್ಮ ತಂದೆ ಕಾಲಕ್ಕೆ ಹದಿನೈದು ಎಕರೆನೇ ಇತ್ತು.
ಓ, ಅಷ್ಟೇನೆ.
ಹಾಂ, ಅದು ಭೂ ಸುಧಾರಣೆಯಲ್ಲಿ ಹೋಯ್ತು ಐವತ್ತೈದು ಎಕರೆ ಮುಳುಗಡೆ ಆದಮೇಲೆ.
ಹ್ಮ್ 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 ನಿಮ್ಮ ತಂದೆಗೆ ಎಷ್ಟು ಜನ ಮಕ್ಕಳು?
ನಮ್ಮ ತಂದೆಗೆ ಮೂರು ಜನ, ಎರಡು ಹೆಣ್ಮಕ್ಳು, ನಾನೊಬ್ಬನು.
ಹ್ಮ್ ಓ, ನೀವು ಒಬ್ರೇನೆ, ಹಾಗಾಗಿ ಭೂ ಸುಧಾರಣೆಲಿ ಎಲ್ಲ ಹೋಗ್ಬಿಡ್ತು.
ಹಾಂ ಹಾಂ.
ಏನಾದ್ರು ವಿಶೇಷವಾದ ಪಾತ್ರೆಗಳನ್ನ ನೋಡ್ಬೋದಾ ನಾವಿಲ್ಲಿ ಸ್ಪೆಷಲ್ ಆಗಿ? ಅದ್ ಲಾಕರ್ ಇದೆಯಲ್ಲ, ಅದೇನದು ಲಾಕ್ ಮಾಡಿದಾರಲ್ಲ?
ಹಿಂದೆ
ಹ್ಮ್
ಏನಾದರೂ ಹಾಕಿಡೋದು,
ಹ್ಮ್ ಲಾಕ್ ಇದೆಯಲ್ಲ, ಏನಾದ್ರು ದುಡ್ಡು ಒಡವೆಗಳು ಹಾಕಿಡೋದಾ?
ಹಾಕಿ.
ಹ್ಮ್ ಹಿಂಗ್ ಲಾಕ್ ಮಾಡ್ತಾ ಇದ್ದಿದ್ದು.
ಹೌದು. ಈಗ ಅದು ಆ ತಾಮ್ರದ ಚರಿಗೆ ದುಡ್ಡು ತಗೊಂಡೋಗಿ ಅಂತ ಹೇಳಿದ್ನಲ್ಲ, ಅದನ್ನು ತೋರಿಸ್ತೀನಿ.
ಯಾವ್ದ್ಯಾವ್ದು ದುಡ್ಡು ಕದ್ದಿದ್ದು?
ಹಾಂ, ಯಾವುದ್ರಲ್ಲಿ ಇತ್ತು ಇಟ್ಟೋದ್ರು ಅಂತ ಹೇಳಿದ್ನಲ್ಲ.
ಹ್ಮ್ ಹ್ಮ್ ಬೆಳ್ಳಿ ನಾಣ್ಯಗಳನ್ನ ತಗೊಂಡೋದ್ರಲ್ಲ ಕಳ್ರೆ ಎಲ್ಲ.
ಹೌದು ಹೌದು ಹೌದು. ಇದೇ ಚರಿಗೆ
ಇದ್ರು ತುಂಬಾನಾ?
ತುಂಬ.
ಇದೇ ಗಟ್ಟಿ ಇದೆ.
ಹ್ಞೂ,
ಎಷ್ಟು ಹಿಡಿದಿತ್ತು ಬೆಳ್ಳಿ ನಾಣ್ಯ ಅಂದಾಜು?
ಎಷ್ಟಂತ ಗೊತ್ತಿಲ್ಲ.
ಹ್ಮ್ ಅಂದ್ರೆ ಅವಾಗ ರೂಪಾಯಿಗಳ ಲೆಕ್ಕನ ಬೆಳ್ಳಿ ನಾಣ್ಯ?
ಹೌದು, ರೂಪಾಯಿ ಬೆಳ್ಳಿ ರೂಪಾಯಿ.
ಬೆಳ್ಳಿ ರೂಪಾಯಿ.
ಹಾಂ,
ಅದನ್ನ ಮಾಡಿಸಿ ಏನಾದ್ರು ಮಾಡ್ಸಕ್ ಇಟ್ಟಿದ್ರ ಅಥವಾ ಮಾರಕ್ ಇಟ್ಟಿದ್ರ ಅಥವಾ ಅಲ್ಲಿ ತಾತ ಮುತ್ತಾತರ ಕಾಲದಲ್ಲಿ ಇದ್ದಿದಂತ ಹಂಗೆ ಇಟ್ಕೊಂಡಿದ್ರ ಹೇಗೆ?
ಹಾಂ, ಇದ್ದದ್ದು ಹಂಗೆ ಇಟ್ಟಿದ್ರು ಅಷ್ಟೇ.
ಹ್ಮ್ ಎಲ್ಲಿ ಇಟ್ಟಿದ್ರಿ ಕಳ್ರಿಗೆ ಸಿಗಂಗೆ ಅಷ್ಟು ಈಸಿಯಾಗಿ?
ಹ್ಞೂ, ಇದೇ ಥರ ಏನು ಏನು ಲಾಕ್ ಮಾಡಿ ಇಡ ಇದೇನಿಲ್ಲ.
ಒಂಟಿ ಮನೆ ಅಲ್ವಾ, ಲಾಕ್ ಮಾಡಿ ಇಟ್ಕೋಬೇಕಲ್ವಾ?
ಆವಾಗದೇ
ಹ್ಮ್ ಇವಾಗ ಅದ್ ಇದ್ದಿದ್ರೆ ಎಷ್ಟು ಬೆಲೆ ಬಾಳ್ತಾ ಇತ್ತು ಅಂದಾಜು?
ಕೋಟಿ.
ಕೋಟಿನಾ?
ಹ್ಮ್
ಕೋಟಿ ಮೇಲೆ ದಾಟ್ತಾ ಇತ್ತಲ್ವಾ?
ಹೌದು ಹೌದು.
ಏನು ಅಂದಾಜಿಲ್ಲ.
ಇವಾಗ ಒಂದ್ ಗ್ರಾಮ್ ಎರಡ್ ಗ್ರಾಮ್ ತಗೊಳೋದಕ್ಕೆ ಎಷ್ಟೊಂದು ನಾವು ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ. ಒಂದ್ ಬೆಳ್ಳಿ ತಟ್ಟೆನೆ ಮೂವತ್ ಸಾವಿರ ನಲ್ವತ್ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಅದೆಲ್ಲ ಸೇರಿದ್ರೆ ಇವಾಗ ಹಳೇದು ಯಾವುದಿಲ್ಲ ವಸ್ತುಗಳು ಹಂಗಾದ್ರೆ, ಈ ಪಾತ್ರೆಗಳು ಬಿಟ್ರೆ.
ಹಾಂ ಹಾಂ
ಹ್ಮ್. ಓ, ಇದನ್ನ ಕ್ಲೋಸ್ ಮಾಡ್ಬೋದಾ ನೀವು ಇವಾಗ?
ಹಾಂ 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 ಹಾಂ.
ಮಾಡಿ, ಇದನ್ನ ಹೆಂಗ್ ಕ್ಲೋಸ್ ಮಾಡ್ತೀರಾ? ಮಾಡ್ಬೋದಾ?
ಇದು ಇದನ್ನ ಹಾಗೆ ಮುಚ್ಚಿಡಕ್ಕೆ ಮಾಡಿದ್ದಷ್ಟೇ.
ಹ್ಮ್.
ಏನಂದರೆ ಫೋಲ್ಡಿಂಗ್ ಟೈಪಿದು ಅಲ್ಲೆಲ್ಲ ಇದೆ, ಇದು ಸುಮ್ಮನೆ.
ಹ್ಮ್. ಓಕೆ. ಹ್ಮ್. ಆ ಕಡೆ ಇನ್ನೊಂದ್ ಸ್ವಲ್ಪ ಪಾತ್ರೆಗಳಿದೆ.
ಹಾಂ, ನಿಧಾನ.
ಹ್ಮ್, ಬಾಯ್.